ಎಲ್ಲ ಫೇಸ್ಬುಕ್ ರೈತ ಬಾಂಧವರಿಗೂ ನಮಸ್ಕಾರ. ನನ್ನ ಹೆಸರು ಪ್ರಭಾಕರ್ ಧನ್ನಾ. ನಾನು ಸಿಂಜೆಂಟಾ ಕಂಪನಿಯಲ್ಲಿ ಕಳೆದ 8 ವರ್ಷಗಳಿಂದ ನಾನು ಹುಬ್ಳಿಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ನನ್ನ ಜೊತೆಗೆ ನನ್ನ ಸಹೋದ್ಯೋಗಿ ಜೀವನ್ ಗೌಡ ಅವರು ಇದ್ದಾರೆ.
ನಮಸ್ಕಾರ, ನನ್ನ ಹೆಸರು ಜೀವನ್. ನಾನು ಫೀಲ್ಡ್ ಮಾರ್ಕೆಟಿಂಗ್ ಮ್ಯಾನೇಜರ್ ಆಗಿ ಬಳ್ಳಾರಿಯಲ್ಲಿ ಕೆಲಸ ಮಾಡ್ತಿದ್ದೀನಿ. ನಾನು ಕಳೆದ 8 ವರ್ಷಗಳಿಂದ ಸಿಂಜೆಂಟಾದಲ್ಲಿ ಕೆಲಸ ಮಾಡ್ತಿದ್ದೇನೆ.
ನಮಸ್ಕಾರ ರೈತ ಬಾಂಧವರಿಗೆ. ನಿಮಗೆಲ್ರಿಗೂ ತಿಳಿದಿರುವ ಹಾಗೆ ನಾವು ಸೋಯಾಬೀನ್ ಅಲ್ಲಿ ಬರ್ತಕ್ಕಂಥ ಕೀಟಗಳು ಮತ್ತು ಕಳೆಗಳ ಬಗ್ಗೆ ಮಾಹಿತಿಯನ್ನ ಕೊಡೋದ್ರ ಸಲುವಾಗಿ ನಾವು ಎಲ್ರಿಗೂ ಲೈವ್ ಬಂದಿದ್ದೀವಿ. ಸೊ ಮುಂದಿನ 20ರಿಂದ 25 ನಿಮಿಷಗಳವರೆಗೂ ನಾವು ಸಂಕ್ಷಿಪ್ತವಾಗಿ ಸೋಯಾಬೀನ್ ಬೆಳೆಯಲ್ಲಿ ಬರ್ತಕ್ಕಂಥ ಕೀಟಗಳು ಮತ್ತು ಕಳೆಗಳ ಬಗ್ಗೆ ಸಂಕ್ಷಿಪ್ತವಾದ ಮಾಹಿತಿಯನ್ನ ನಾವು ಮುಂದಿನ 20 ನಿಮಿಷಗಳವರೆಗೂ ಕೊಡ್ತಾ ಇದ್ದೀವಿ. ನಿಮಗೆ ರೈತರೇ, ನಿಮ್ಗೆಲ್ರಿಗೂ ಗೊತ್ತಿರುವ ಹಾಗೆ ಸೋಯಾಬೀನ್ ಅಂತಕ್ಕಂಥ ಒಂದು ಬೆಳೆ ಇದು ಬಹಳಷ್ಟು ಏನಂತ ಹೇಳಂದ್ರೆ ಸೋಯಾಬೀನ್ ಬೇರೆ ಬೇರೆ ಎಲ್ಲಾ ದೇಶದಲ್ಲೂ ಬೆಳ್ತಕ್ಕಂಥ ಬೆಳೆ. ಅತಿ ಹೆಚ್ಚು ನಾವು ಬೆಳಿತಕ್ಕಂಥದ್ದು ಇದು ಬ್ರೆಜಿಲ್ ಆಗಿರ್ಬೋದು, ಬೇರೆ ಬೇರೆ ದೇಶಗಳಲ್ಲಿ ಬೆಳೀತಾರೆ. ಬಟ್ ನಮ್ಮ ದೇಶದ ಇಳುವರಿಗೆ ನಾವು ಕಂಪೇರ್ ಮಾಡಿದ್ರೆ, ಬೇರೆ ದೇಶಕ್ಕೆ ಮತ್ತು ವಿಶ್ವಕ್ಕೆ ಇಳುವರಿ ಕಂಪೇರ್ ಮಾಡಿದ್ರೆ ನಮ್ಮ ದೇಶದ ಇಳುವರಿ ತುಂಬಾ ಕಡಿಮೆ ಐತೆ. ವಿಶ್ವದ ಇಳುವರಿ ಸುಮಾರು 1 ಹೆಕ್ಟರ್ಗೆ ಅಂದ್ರೆ 2.5 ಎಕರೆಗೆ ಸುಮಾರು 2.5 ಟನ್ಗಳಷ್ಟು ಇಳುವರಿ ಬಂದ್ರೆ, ನಮ್ಮ ಭಾರತ ದೇಶದಲ್ಲಿ ಇಳುವರಿಯು 1 ಟನ್ಗಳವರೆಗೆ, ಆಲ್ಮೋಸ್ಟ್ 1 ಟನ್ಗಳವರೆಗೂ ನಮಗೆ ಇಳುವರಿ 2.5 ಎಕರೆಗೆ ಬರ್ತೈತೆ. ಇಲ್ಲಿ ನಮಗೆ ಬೇರೆ ಬೇರೆ ರೀತಿಯಿಂದ ತೊಂದರೆ ತಾಪತ್ರೆಗಳು ಇರೋದ್ರಿಂದ ನಮ್ಮ ರೈತರಿಗೆ ಸೋಯಾಬೀನ್ ಬೆಳೆಯ ಇಳುವರಿಯನ್ನ ಜಾಸ್ತಿ ಮಾಡ್ಕೊಳ್ಳೋಕೆ ನಮಗೆ ಬಹಳಷ್ಟು ಅಪಾರ್ಚುನಿಟಿ ಅದಾವ ಅಂತ ಹೇಳ್ಬೋದು. ನಮ್ಮ ದೇಶದಲ್ಲಿ ಉತ್ತರ ಪ್ರದೇಶ ಆಗಿರ್ಬೋದು, ಮಹಾರಾಷ್ಟ್ರ ಆಗಿರ್ಬೋದು, ರಾಜಸ್ಥಾನ ಆಗಿರ್ಬೋದು, ಇವು ಅತ್ಯಂತ ಹೆಚ್ಚಾಗಿ ಬೆಳತಕ್ಕಂಥ ಸೋಯಾಬೀನ್ ಬೆಳೆ ಬೆಳೀತಕ್ಕಂಥ ರಾಜ್ಯಗಳು. ನಮ್ಮ ಕರ್ನಾಟಕವೂ ಕೂಡ, ನಮ್ಮ ಕರ್ನಾಟಕದಲ್ಲಿ ಸುಮಾರು 6ರಿಂದ 8 ಲಕ್ಷ ಎಕರೆದಷ್ಟು ನಮಗೆ ಸೋಯಾಬೀನ್ ಬೆಳೆ ಬರ್ತೈತಿ. ಅದರಲ್ಲಿ ಬರ್ತಕ್ಕಂಥ ಬಾಧೆಗಳು ಮತ್ತು ರೋಗಗಳನ್ನ ನಾವು ಮುಂದಿನ ನಲ್ಲಿ ತಿಳ್ಕೊಳ್ಳೋಣ. ಈಗ ಕಳೆಗಳನ್ನ ಯಾವ ತರ ನಿಯಂತ್ರಣ ಮಾಡ್ಬೇಕು ಅಂತಕ್ಕಂಥದ್ರ ಬಗ್ಗೆ ನನ್ನ ಸಹೋದ್ಯೋಗಿ ಜೀವನ್ ಗೌಡ ಅವರು ತಿಳಿಸ್ಕೊಡ್ತಾರೆ.
ನಮಸ್ಕಾರ, ಧನ್ಯವಾದಗಳು ಪ್ರಭಾಕರ್. ಕಳೆಗಳ ನಿಯಂತ್ರಣ ನಮಗೆ ಏಕೆ ಮುಖ್ಯ? ಸೋಯಾಬೀನ್ ನಲ್ಲಿ ನಾವು ಅತಿ ಹೆಚ್ಚು ಉತ್ಪಾದನೆ ತೆಗೆಯಬೇಕೆಂದ್ರೆ ಕಳೆಗಳನ್ನು ಸಮಗ್ರವಾಗಿ ನಿರ್ವಹಣೆ ಮಾಡಲೇಬೇಕು. ನಾವು ಸರಿಯಾದ ಸಮಯದಲ್ಲಿ ಕಳೆಗಳನ್ನು ನಿಯಂತ್ರಣ ಮಾಡದೇ ಇದ್ದರೆ 40% ಉತ್ಪಾದನೆ ನಮಗೆ ಕಡಿಮೆ ಆಗುತ್ತದೆ. ಈಗ 100 ಕೆಜಿ ಇಳುವರಿ ಬರುವಂತ ಜಾಗದಲ್ಲಿ ನಮಗೆ ಕಳೆಗಳನ್ನು ನಿರ್ವಹಣೆ ಮಾಡದಿದ್ದರೆ 60 ಕೆಜಿ ಇಳುವರಿಯನ್ನು ನಾವು ಪಡೆಯುತ್ತೇವೆ.
ಎಷ್ಟು ಕಳೆಗಳು ಯಾವ ಯಾವ ಕಳೆಗಳು ಸೋಯಾಬೀನ್ ನಲ್ಲಿ ಬರ್ತದೆ ಅಂದ್ರೆ, ನಮಗೆ ಕಳೆಗಳೆಂದರೆ ಮುಖ್ಯವಾದ ಕಳೆಗಳೆಂದರೆ ಅಗಲ ಎಳೆ ಕಸ ಹಾಗೂ ನಮಗೆ ಹುಲ್ಲು ಜಾತಿಯ ಕಳೆಗಳು ನಮಗೆ ಯಥೇಚ್ಛವಾಗಿ ಸೋಯಾಬೀನ್ ನಲ್ಲಿ ನಮಗೆ ಕಂಡು ಬರುತ್ತದೆ. ಈ ಎಲ್ಲಾ ಕಳೆಗಳನ್ನು ನಾವು ಸಮಗ್ರವಾಗಿ ನಿಯಂತ್ರಣ ಮಾಡಬೇಕಪ್ಪ ಅಂದ್ರೆ ನಾವು ಸಿಂಜೆಂಟಾದ ಫ್ಯೂಸಿಫ್ಲೆಕ್ಸ್ ಅನ್ನು ಉಪಯೋಗಿಸಬೇಕು. ಇದೊಂದು ತ್ವರಿತಗತಿಯ ಕಳೆನಾಶಕವಾಗಿದ್ದು ಇದು ಚಿರತೆಯ ವೇಗದಲ್ಲಿ ನಮಗೆ ಕಳೆಗಳನ್ನು ನಿಯಂತ್ರಣ ಮಾಡುತ್ತದೆ. ಇದು ನಮಗೆ ಯಾಕೆ ಹೇಗೆ ವೇಗವಾಗಿ ಕಳೆಗಳನ್ನು ನಿಯಂತ್ರಣ ಮಾಡುತ್ತದೆ ಎಂದು ನೋಡೋಣ. ಇಲ್ಲಿ ನೀವು ಈ ಚಿತ್ರದಲ್ಲಿ ನೀವು ನೋಡಬಹುದು, ಫ್ಯೂಸಿಫ್ಲೆಕ್ಸ್ ಸಿಂಪಡಣೆ ಮಾಡಿದ 2ರಿಂದ 3 ದಿನಗಳ ನಂತರ ಎಲೆಗಳು ನಮಗೆ ಹಳದಿಯಾಗಿ ಒಣಗಲು ಪ್ರಾರಂಭವಾಗುತ್ತದೆ. ಕಳೆಗಳು ನಮಗೆ ಒಣಗಿದ ಮೇಲೆ ನಮಗೆ ಹಚ್ಚ ಹಸಿರಾದ ಆರೋಗ್ಯಕರವಾದ ಬೆಳೆ ನಮಗೆ ಸಿಗುತ್ತದೆ. ಅದಕ್ಕೋಸ್ಕರ ಫ್ಯೂಸಿಫ್ಲೆಕ್ಸ್ ಅನ್ನು ನಾವು ಸರಿಯಾದ ಸಮಯದಲ್ಲಿ ಬಳಸಬೇಕು. ಈ ಫ್ಯೂಸಿಫ್ಲೆಕ್ಸ್ ಅನ್ನು ಹೇಗೆ ಮತ್ತು ಎಲ್ಲಿ ಬಳಸಬೇಕಪ್ಪ ಅಂದರೆ, ಕಳೆಗಳ ಹಂತ 3ರಿಂದ 4 ಎಲೆಗಳು ಇದ್ದಾಗ ಎಕರೆಗೆ 400 ಮಿಲಿ ಲೀಟರ್ ನೀರಿನಂತೆ ಕಳೆನಾಶಕದಂತೆ 200 ಲೀಟರ್ ನೀರಿನಲ್ಲಿ ಮಿಶ್ರಣ ಮಾಡಿ ನಾವು ಇದನ್ನು ಸಿಂಪಡಣೆ ಮಾಡಬೇಕು. ಸಿಂಪಡಣೆ ಮಾಡುವ ಸಮಯದಲ್ಲಿ ನಮಗೆ ನೆಲದಲ್ಲಿ ಬೇಕಾಗುವಷ್ಟು ತೇವಾಂಶ ಇರಬೇಕು. ಅದೇ ರೀತಿ ಸರಿಯಾದ ಪ್ರಮಾಣವಾದ ನೀರಿನಲ್ಲಿ ನಾನು ಈಗಾಗಲೇ ಹೇಳಿದಂತೆ 200 ಲೀಟರ್ ನೀರಿನಲ್ಲಿ ಮಿಶ್ರಣ ಮಾಡಿಕೊಂಡು ಇದನ್ನು ಕಳೆನಾಶಕದ ನಾಜಲ್ನೊಂದಿಗೆ ಸರಿಯಾದ ನಾವು ಯಂತ್ರವನ್ನು ಉಪಯೋಗಿಸಿ ನಾವು ಸರಿಯಾದ ಸಮಯದಲ್ಲಿ ಈ ಫ್ಯೂಸಿಫ್ಲೆಕ್ಸ್ ಅನ್ನು ಸಿಂಪಡಣೆ ಮಾಡಬೇಕಾಗುತ್ತದೆ. ಯಾವ ಕಳೆಗಳಿಗೆ ಯಾವ ಹಂತದಲ್ಲಿ ನಾವು ಸಿಂಪಡಣೆ ಮಾಡಬೇಕೆಂದ್ರೆ, ಕಿರಿದಾದ ಎಲೆಯ ಕಸಗಳಿಗೆ 3ರಿಂದ 4 ಎಲೆಯ ಹಂತ ಇರಬೇಕು. ಅದೇ ರೀತಿ ಅಗಲವಾದ ಎಲೆಗಳಿಗೆ 3ರಿಂದ 4 ಎಲೆಗಳ ಹಂತದಲ್ಲೇ ಇರಬೇಕು. ನಿಮಗೆ ಈ ಚಿತ್ರವನ್ನು ಏಕೆ ತೋರಿಸಿದ್ದೇವೆ ಅಂದ್ರೆ, ನಿಮಗೆ ಕಳೆಗಳು ಎಲೆ ಕಸಗಳು ಯಾವ ರೀತಿ ಅಂದ್ರೆ ನಿಮಗೆ 3ರಿಂದ 4 ಎಲೆ ಹೇಗೆ ಕಂಡುಹಿಡಿಯಬೇಕೆಂದ್ರೆ ಈ ಚಿತ್ರದಲ್ಲಿ ನೋಡಿ ನೀವು ಅದನ್ನು ಕಂಡುಹಿಡಿಯಬಹುದು. ಫ್ಯೂಸಿಫ್ಲೆಕ್ಸ್ ವೈಶಿಷ್ಟ್ಯತೆಗಳೇನಪ್ಪಾ ಅಂದ್ರೆ, ಇದೊಂದು ತ್ವರಿತಗತಿಯ ಕಳೆನಾಶಕವಾಗಿದ್ದು ಕಳೆಗಳನ್ನು ವೇಗವಾಗಿ ನಿಯಂತ್ರಣ ಮಾಡುತ್ತದೆ. ಅದೇ ರೀತಿ ಅಗಲ ಎಲೆ ಕಸ, ಕಿರಿದಾದ ಎಲೆಯ ಕಸಗಳನ್ನು ಕೂಡ ಇದು ನಿಯಂತ್ರಣ ಮಾಡುತ್ತದೆ. ಇದೊಂದು ಸರಳವಾದ ನಿಮಗೆ ಪರಿಹಾರವಾಗಿದ್ದು ಇದನ್ನು ಉಪಯೋಗಿಸಲು ಬಹಳ ಸರಳವಾಗಿರುತ್ತದೆ. ಕಳೆಗಳನ್ನು ಫ್ಯೂಸಿಫ್ಲೆಕ್ಸ್ ಇಂದ ಕಳೆಗಳನ್ನು ನಿಯಂತ್ರಿಸಿದ ಮೇಲೆ ಆರೋಗ್ಯಕರ ಹಾಗೂ ಹಚ್ಚ ಹಸಿರಾದ ಬೆಳೆ ನಮ್ಮದಾಗುತ್ತದೆ. ಮುಂದಿನದು ಕೀಟನಾಶಕ. ಸೋಯಾಬೀನ್ ನಲ್ಲಿ ಕೀಟಗಳನ್ನು ಹೇಗೆ ನಿಯಂತ್ರಣ ಮಾಡಬೇಕೆಂದು ನನ್ನ ಸಹೋದ್ಯೋಗಿ ಪ್ರಭಾಕರ್ ಅವರು ತಿಳಿಸಿಕೊಡುತ್ತಾರೆ.
ಧನ್ಯವಾದಗಳು ಜೀವನ್ ಅವರಿಗೆ. ಬಹಳ ಸಂಕ್ಷಿಪ್ತವಾಗಿ ಕಳೆಗಳನ್ನ ಯಾವ ತರ ಸೋಯಾಬೀನ್ ಬೆಳೆಯಲ್ಲಿ ನಿಯಂತ್ರಣ ಮಾಡ್ಬೇಕಂತ ಹೇಳ ಅನ್ನೋದನ್ನ ನೀವು ಬಹಳ ಸಂಕ್ಷಿಪ್ತವಾಗಿ ಬಹಳ ಸರಳವಾಗಿ ರೈತರ ಮನ ಮುಟ್ಟುವಂತೆ ನೀವು ಅದನ್ನ ತಿಳಿಸಿದ್ದೀರಿ. ನಿಮಗೆ ಧನ್ಯವಾದಗಳು. ನಾನು ಈ ಸೋಯಾಬೀನ್ ಬೆಳೆಯಲ್ಲಿ ಯಾವ ತರ ನಾವು ಸೋನೆ ಜೈಸಾ ಸೋಯಾಬೀನ್ ಅಂದ್ರೆ ಬಂಗಾರದ ಏನು ನಾವು ಬಣ್ಣದಂಗೆ ನಾವು ಸೋಯಾಬೀನ್ ಅನ್ನ ಯಾವ ತರ ಬೆಳಿಬಹುದು, ಹೆಂಗೆ ಅದನ್ನ ಬಂಗಾರದಂತ ಕಲರ್ ಅನ್ನ ಕೊಡ್ಬೋದು ಅಂತಕ್ಕಂಥದ್ರ ಬಗ್ಗೆ ನಾವು ಸಂಕ್ಷಿಪ್ತವಾಗಿ ನೋಡೋಣ. ಯಾವಾಗಾದ್ರೂ ಸಿಂಜೆಂಟಾ ಉತ್ಪನ್ನಗಳನ್ನ ನಾವು ಸೋಯಾಬೀನ್ ಬೆಳೆಯಲ್ಲಿ ನಾವು ಸಿಂಪಡಣೆ ಮಾಡಿದ್ರೆ ನಮಗೆ ಬಂಗಾರದಂತ ಬೆಳೆಯನ್ನ ನಮಗೆ ಬೆಳೆಯೋದಕ್ಕೆ ಸಾಧ್ಯ ಐತೆ. ಅದರಲ್ಲಿ ಅಲಿಕಾ ಅಂತಕ್ಕಂಥದ್ದು ರೈತರ ಬಹಳಷ್ಟು ಜನಪ್ರಿಯವಾಗಿರ್ತಕ್ಕಂಥ ಉತ್ಪನ್ನ ಇದು ಅಲಿಕಾ. ಈ ಅಲಿಕವನ್ನ ರೈತರು ಬಹಳಷ್ಟು ಜನ ರೈತರು ಅದನ್ನ ಯೂಸ್ ಮಾಡಿದಾರ, ಬಹಳಷ್ಟು ಒಳ್ಳೆಯ ಅಭಿಪ್ರಾಯವನ್ನು ಕೂಡ ತಿಳಿಸಿದಾರ. ಇದು ಆರಂಭಿಕ ಹಂತದಲ್ಲಿ ಇರ್ತಕ್ಕಂಥ ಉತ್ಪನ್ನ. ಅಂದರೆ ನಾವು ಸೋಯಾಬೀನ್ ಬೆಳೆಯನ್ನ ಬಿತ್ತನೆ ಮಾಡಿ ಸುಮಾರು 20ರಿಂದ 25 ದಿನಗಳ ಒಳಗೆ ನಮಗೆ ಈ ಕಾಂಡ ನೊಣದ ಹಾವಳಿ ಬಹಳ ಜಾಸ್ತಿ ಇರ್ತೈತೆ. ಸೊ ಅಂತ ಟೈಮಲ್ಲಿ ಕಾಂಡ ನೊಣ ಆಗಿರ್ಬೋದು ಮತ್ತು ಬಿತ್ತನೆ ಮಾಡಿದ ಮೇಲೆ ಆರಂಭಿಕ ಕೀಡೆಗಳನ್ನ ನಾವು ಅದನ್ನ ಹತೋಟಿ ಮಾಡ್ಬೇಕಪ್ಪ ಅಂತ ಹೇಳಂದ್ರೆ ಈ ಅಲಿಕಾ ಅಂತಕ್ಕಂತ ಒಂದು ಉತ್ಪನ್ನ, ಜನಪ್ರಿಯವಾದ ಇರ್ತಕ್ಕಂಥ ಉತ್ಪನ್ನವನ್ನು ನಾವು ಸಿಂಪಡಣೆ ಮಾಡ್ಬೇಕಾಗುತ್ತ. ಈ ಅಲಿಕಾ ಸಿಂಪಡಣೆ ಆರಂಭಿಕ ಹಂತದಲ್ಲಿ ಸುಮಾರು 80ರಿಂದ 100, ಒಂದು ಎಕರೆಗೆ 80ರಿಂದ 100 ಮಿಲಿ ಒಂದು ಎಕರೆಗೆ ನಾವು ಟ್ಯಾಂಕ್ ಮಿಕ್ಸ್ ಅಲ್ಲಿ ಸಿಂಪಡಣೆ ಮಾಡೋದ್ರಿಂದ ಆರಂಭಿಕ ಹಂತದಲ್ಲಿ ಇರ್ತಕ್ಕಂಥ ಕೀಟ ಬಾಧೆಗಳನ್ನ ನಾವು ಸಂಪೂರ್ಣವಾಗಿ ನಿಯಂತ್ರಿಸಕ್ಕೆ ಸಾಧ್ಯ ಆಗ್ತೈತೆ. ಅದರ ಜೊತೆಗೆ ಬೆಳೆಯು ಕೂಡ ಬಹಳ ಸಮೃದ್ಧಿಯಾಗಿ ಬೆಳೆಯಲು ಸಾಧ್ಯ ಆಗ್ತೈತೆ. ಯಾಕಂದ್ರೆ ಆರಂಭಿಕ ಹಂತದಲ್ಲಿ ಬರ್ತಕ್ಕಂತ ಕೀಟ ಬಾಧೆಗಳನ್ನ ಇದು ಸಂರಕ್ಷಿಸೋದ್ರಿಂದ ನಮಗೆ ಹೆಚ್ಚಿನ ರೆಂಬೆ ಕೊಂಬೆಗಳು ಹಾಗೂ ಹೂಗಳನ್ನ ಬಿಡೋದಕ್ಕೆ ಇದು ಬಹಳ ಸಹಾಯ ಮಾಡ್ತೈತೆ. ಆಮೇಲೆ ಇದರಲ್ಲಿ ಇರ್ತಕ್ಕಂಥ ಔಷಧ ಗುಣಗಳು ನಮಗೆ ಹೆಚ್ಚಿನ ಇಳುವರಿಗೆ ಮತ್ತು ರೊಂಬೆ ಕೊಂಬೆಗಳನ್ನ ತರೋದಕ್ಕೆ ಅದು ಬಹಳ ಸಹಾಯ ಮಾಡ್ತೈತೆ. ಇದು ಅಲಿಕವನ್ನ ನಾವು ಆರಂಭಿಕ ಹಂತದಲ್ಲಿ ಇದನ್ನ ನಾವು ಸಿಂಪಡಣೆ ಮಾಡಬೇಕು. ನಾವು ಮುಂದಿನ ಸಿಂಪಡಣೆ ನಮಗೆ ಬೆಳೆಯು ಸುಮಾರು 35-40 ದಿನಗಳ ಸಿಂಪಡಣೆ ಟೈಮಲ್ಲಿ ಅವಾಗ ನಮಗೆ ಬೆಳೆಗೆ ಹೂಗಳು ಬರ್ತೈತೆ. ಸೊ ಅಂತ ಟೈಮಲ್ಲಿ ಹೂಗಳು ಬಂದ ಟೈಮಲ್ಲೂ ಕೂಡ ಏನಂತ ಹೇಳಂದ್ರೆ ನಮಗೆ ಕೀಟ ಬಾಧೆಗಳು ಬಹಳಷ್ಟು ನಮಗೆ ಬರ್ತೈತೆ. ಆಮೇಲೆ ಮುಂದೆ ಕಾಯಿ ಬಿಡೋ ಹಂತದಲ್ಲಿ ಕಾಯಿ ಕೊರಕಗಳು ನಮಗೆ ಬಾಧೆಗಳನ್ನು ಬರ್ತೈತೆ. ಅದನ್ನ ಯಾವ ತರ ನಾವು ನಿಯಂತ್ರಣ ಮಾಡಿಸ್ಬೇಕು ಅಂತಕ್ಕಂಥದ್ದನ್ನ ನಾವು ನೋಡೋಣ. ಎವಿಸೆಂಟ್ ಅಂತಕ್ಕಂಥ ಉತ್ಪನ್ನ ನಿಮ್ಗೆಲ್ರಿಗೂ ತಿಳಿದಿರುವ ಹಾಗೆ ಎವಿಸೆಂಟ್ ಅಂದ್ರೆ ಹೂಗಳ ಸಮಯ ಎವಿಸೆಂಟ್ ಸಮಯ ಅಂತ ಹೇಳಿ ಅಂತಾರೆ. ಎಷ್ಟೊಂದು ರೈತರು ಏನಂತ ಹೇಳಂದ್ರೆ ನಾವು ಎವಿಸೆಂಟ್ ಅನ್ನ ಹೂಗಳ ಟೈಮಲ್ಲಿ ಸಿಂಪಡಣೆ ಮಾಡಿದೀವಿ ಸರ, ಅದ್ರ ಬಹಳ ಒಳ್ಳೆಯ ಒಂದು ಅದ್ರದ್ದು ರಿಸಲ್ಟ್ ಬಹಳ ಚೆನ್ನಾಗೈತೆ ಅಂತ ಹೇಳಿ. ಯಾಕಂತ ಹೇಳಂದ್ರೆ ಎವಿಸೆಂಟ್ ಅಂತಕ್ಕಂಥದ್ದು ಉತ್ಪನ್ನದ ಅದರದ್ದು ವೈಶಿಷ್ಟ್ಯವೇ ಹಾಗೆ ಇರ್ತೈತಿ. ಯಾಕಂತ ಹೇಳಂದ್ರೆ ಅದರಲ್ಲಿ ಇರ್ತಕ್ಕಂಥ ಟೆಕ್ನಾಲಜಿ ಆಗಿರ್ಬೋದು, ಆಮೇಲೆ ಅದು ಬಹಳ ಎಕೋ ಫ್ರೆಂಡ್ಲಿ ಇರ್ತಕ್ಕಂಥ ಒಂದು ಉತ್ಪನ್ನ. ಅದನ್ನ ನಾವು ಹೂಗಳ ಟೈಮಲ್ಲಿ ಸಿಂಪಡಣೆ ಮಾಡೋದ್ರಿಂದ ಏನಂತ ಹೇಳಂದ್ರೆ ಹೂಗಳು ಉದುರುವುದನ್ನ ಬಹಳ ಸರಿಯಾಗಿ ಅದನ್ನು ನಿಯಂತ್ರಣ ಮಾಡ್ತೈತಿ. ಅದ್ರ ಜೊತೆಗೆ ಹೂಗಳ ಸಮಯದಲ್ಲಿ ಅಂದ್ರೆ ಸುಮಾರು 35ರಿಂದ 45 ದಿನಗಳು ಸೋಯಾಬೀನ್ ಬೆಳೆ ಬೆಳೆದ ಮೇಲೆ ಯಾವಾಗ ಅದು ಹೂ ಬರ್ತೈತಲ್ಲ, ಸೊ ಅಂತ ಟೈಮಲ್ಲಿ ಎವಿಸೆಂಟ್ ಅನ್ನ ನಾವು ಸಿಂಪಡಣೆ ಮಾಡ್ಬೇಕು. 1 ಎಕರೆಗೆ 24 ಮಿಲಿ, 24 ಗ್ರಾಮ್, 1 ಎಕರೆಗೆ 24 ಗ್ರಾಮ್ ಹಂಗೆ ಎವಿಸೆಂಟ್ ಅನ್ನ ನಾವು ಸಿಂಪಡಣೆ ಮಾಡೋದ್ರಿಂದ ನಮಗೆ ಹೂಗಳ ಸಮಯದಲ್ಲಿ ಇರ್ತಕ್ಕಂಥ ಕೀಟಗಳನ್ನ ನಾವು ಬಹಳ ಯಥೇಚ್ಛವಾಗಿ ನಿಯಂತ್ರಣ ಮಾಡೋದಕ್ಕೆ ಸಾಧ್ಯ ಐತೆ ಈ ಸೋಯಾಬೀನ್ ಬೆಳೆಯಲ್ಲಿ. ಅದರಲ್ಲಿ ಇರ್ತಕ್ಕಂಥ ಟೆಕ್ನಾಲಜಿ ಬಹಳಷ್ಟು ನಮಗೆ ಸಹಾಯ ಮಾಡ್ತೈತೆ. ಯಾವ್ದಂತ ಹೇಳಂದ್ರೆ ವಿಜಿಕ್ ಟೆಕ್ನಾಲಜಿ ಅಂತ ಹೇಳ್ಬೋದು. ಆಮೇಲೆ ಇನ್ನೂ ಒಂದು ಪೆಪೆಟ್ ಟೆಕ್ನಾಲಜಿ. ವಿಜಿಕ್ ಟೆಕ್ನಾಲಜಿ ಏನ್ ಮಾಡ್ತೈತೆ ಅಂದ್ರೆ ನಾವು ಎವಿಸೆಂಟ್ ಅನ್ನ ಸೋಯಾಬೀನ್ ಬೆಳೆಗೆ ಸಿಂಪಡಣೆ ಮಾಡಿದ್ಮೇಲೆ ಬೇಗ ಕರಗೋದಿಲ್ಲ. ಸೂರ್ಯನ ಕಿರಣಗಳಿಂದ ನಾವು ಸಿಂಪಡಣೆ ಮಾಡಿರ್ತಕ್ಕಂಥ ಔಷಧ ಬೇಗ ಕರಗದೆ ಇರೋದಂಗೆ ನಮಗೆ ಬಹಳ ದಿನಗಳವರೆಗೂ ನಮಗೆ ಕೀಟಗಳಿಂದ ನಿಯಂತ್ರಣವನ್ನು ಸಿಗ್ತೈತೆ. ಅದ್ರ ಜೊತೆಗೆ ಪೆಪೆಟ್ ಅಂತಕ್ಕಂಥ ಟೆಕ್ನಾಲಜಿದಿಂದ ನಾವು ಯಾವುದೇ ತರ ಈ ಮಾರ್ಕೆಟ್ ಅಲ್ಲಿ ಸಿಗ್ತಕ್ಕಂಥ ಏನು ಶವ್ಗೆ ಇರ್ತಕ್ಕಂಥ ಔಷಧಿಗಳನ್ನ ನಾವು ನೀರಲ್ಲಿ ಹಾಕಿದ್ಮೇಲೆ ಬಹಳತ್ತು ನಾವು ಕರಗಿಸ್ಬೇಕು. ಕರಗಿಸೋಕೆ ಮತ್ತೆ ಇನ್ನೊಂದು ಯಾವ್ದಾದ್ರು ಒಂದು ಸಹಾಯವನ್ನು ತಗೊಂಡು ಕರಗಿಸ್ಬೇಕು. ಇದರಲ್ಲಿ ಇರ್ತಕ್ಕಂಥ ಪೆಪೆಟ್ ಟೆಕ್ನಾಲಜಿ ನಾವು ಜಸ್ಟ್ ನೀರಿಗೆ ಅದನ್ನ ಹೊಯ್ದರೆ ಸುರುವುದರೆ ಸಾಕು, ಅದು ಕೆಳಗಡೆ ಹೋಗೋ ಟೈಮಲ್ಲಿ ಏನಂತ ಹೇಳಂದ್ರೆ ಅದು ಪೂರ್ತಿಯಾಗಿ ಕರಗೋಗ್ಬಿಟ್ಟಿರ್ತೈತಿ. ಅಷ್ಟು ಸರಿಯಾಗಿ ಇದು ಕರಗತಕ್ಕಂಥ ಮತ್ತು ಬೇರೆ ಯಾವುದೇ ಕಡ್ಡಿ ಅಥವಾ ಸ್ಟಿಕ್ ಸಹಾಯ ಇರ್ಲಾರ್ದೇನೆ ಇದು ಕರಗ್ತೈತಿ. ಅಷ್ಟು ಸರಿಯಾಗಿ ಇದನ್ನ ನಾವು ಸಿಂಪಡಣೆ ಮಾಡಿದ್ರೆ ನಮಗೆ ಒಳ್ಳೆಯ ಹೂಗಳು ಸಂಖ್ಯೆನೂ ಜಾಸ್ತಿ ಮಾಡ್ತೈತೆ. ಅದರ ಜೊತೆಗೆ ಏನಂತ ಹೇಳಂದ್ರೆ ನಮಗೆ ಆ ಹೂಗಳ ಸಮಯದಲ್ಲಿ ಬರ್ತಕ್ಕಂಥ ನಮಗ ಕೀಡೆ ಬಾಧೆಗಳನ್ನು ಕೂಡ ಇದು ನಿಯಂತ್ರಣಕ್ಕೆ ಸಾಧ್ಯ ಐತೆ. ಇದನ್ನು ನಾವು 24 ಗ್ರಾಮು 1 ಎಕರೆಗೆ ನಾವು ಸಿಂಪಡಣೆ ಮಾಡಬೇಕು. ಮುಂದಿನ ಕೀಟ ಬಾಧೆಗಳು ಯಾವಾಗ ಬರ್ತಾವಪ್ಪ ಅಂತ ಹೇಳಂದ್ರೆ ನಮಗೆ 50ರಿಂದ 55 ದಿನಗಳ ಟೈಮಲ್ಲಿ ನಮಗೆ ಯಾವಾಗ ಸೋಯಾಬೀನ್ ಬೆಳೆ ಕಾಯಿ ಕಟ್ಟೋ ಸಮಯ, ಕಾಯಿ ಕಟ್ಟೋ ಸಮಯದಲ್ಲಿ ನಾವು ಕಾಯಿ ಕೊರಕವನ್ನು ನೋಡ್ತೀವಿ. ಆಮೇಲೆ ನಮಗೆ ಮತ್ತೆ ಬೇರೆ ಬೇರೆ ರೀತಿಯಿಂದ ಕೀಟಗಳು ನಮ್ಮ ಕಾಯಿಗಳನ್ನ ಅದರಲ್ಲಿ ಕಾಯಿಯಲ್ಲಿ ಮತ್ತೆ ಕಾಯಿಗಳ ಒಳಗೆ ಏನ್ ಬೀಜ ಡೆವಲಪ್ ಆಗ್ತಿರ್ತೈತಲ್ಲ, ಆ ಬೀಜಗಳನ್ನು ತಿನ್ನತಕ್ಕಂತ ಕೀಟಗಳು ಬಹಳಷ್ಟು ಬರ್ತವೆ. ಸೊ ಅದ್ರ ಸಲುವಾಗಿ ಜನಪ್ರಿಯವಾದ ಉತ್ಪನ್ನ ನಿಮ್ಗೆಲ್ರಿಗೂ ಗೊತ್ತಿರುವಂಗೆ ಅದು ಆಂಪ್ಲಿಗೋ ಅಂತಕ್ಕಂಥದ್ದು. ಆಂಪ್ಲಿಗೋ ಬಹಳ ಉತ್ಕೃಷ್ಟವಾದ ಉತ್ಪನ್ನ. ಇದರಲ್ಲಿರ್ತಕ್ಕಂಥ ತಂತ್ರಜ್ಞಾನ ಎಂತವಪ್ಪ ಅಂತ ಹೇಳಂದ್ರೆ ಇದು ಕ್ವಿಕ್ ನಾಕ್ ಡೌನ್ ಇರ್ತಕ್ಕಂಥ ಬೇಗ ಏನು ಜಿಯಾನ್ ಟೆಕ್ನಾಲಜಿ ತಂತ್ರಜ್ಞಾನದಿಂದ ಏನಂತ ಹೇಳಂದ್ರೆ ಬೇಗ ಕೀಡೆಗಳನ್ನ ಸಾಯಿಸ್ತಕ್ಕಂಥದ್ದು, ಬೇಗ ಅದು ಕಾರ್ಯಕ್ಷಮತೆಯನ್ನ ಬೇಗ ತಗೊಂಡು ಬೇಗ ಕೀಡೆ ಅಥವಾ ಹುಳುಗಳನ್ನ ಬೇಗ ಸಾಯಿಸ್ತಕ್ಕಂಥ ಏನೋ ಕಾರ್ಯವೈಖರಿ ಈ ಆಂಪ್ಲಿಗೋ ಹೊಂದೈತಿ. ಅದ್ರ ಜೊತೆಗೆ ಇದು ಲಾರ್ವಾ ಆಗಿರ್ಬೋದು, ಆಮೇಲೆ ಮೊಟ್ಟೆ ಆಗಿರ್ಬೋದು, ಹುಳುಗಳಾಗಿರ್ಬೋದು ಮತ್ತು ಚಿಟ್ಟೆ, ಮೂರು ಹಂತಗಳಲ್ಲಿ ಇರ್ತಕ್ಕಂಥ ಹುಳುಗಳನ್ನ, ಅಂದ್ರೆ ಈಗ ಒಂದು ಜೀವನ ಚಕ್ರ ಅಂತ ಅಂದ್ಮೇಲೆ ನಮಗೆ ಮೊಟ್ಟೆ, ಆಮೇಲೆ ಹುಳು ಮತ್ತೆ ಚಿಟ್ಟೆ ಮೂರನ್ನು ಕೂಡ ಇದು ಸಿಂಪಡಣೆ ಮಾಡೋ ಟೈಮಲ್ಲಿ ಮೂರನ್ನು ಕೂಡ ಇದನ್ನು ನಿಯಂತ್ರಣ ಮಾಡ್ತಕ್ಕಂಥ ಶಕ್ತಿ ಸಾಮರ್ಥ್ಯ ಆಂಪ್ಲಿಗೋ ಐತೆ. ಇದರಿಂದ ನಮಗೆ ಬಹಳ ದಿನಗಳವರೆಗೂ ರಿಸಲ್ಟ್ ಕೂಡ ಬಹಳ ದಿನಗಳವರೆಗೂ ಬರ್ತೈತೆ. ಒಂದ್ಸಾರಿ ನಾವು ಸಿಂಪಡಣೆ ಮಾಡದೇವು ಅಂತ ಹೇಳಂದ್ರ ಸುಮಾರು 20 ದಿನಗಳವರೆಗೂ ನಮಗೆ ಒಳ್ಳೆಯ ಒಂದು ನಿಯಂತ್ರಣವನ್ನ ಈ ಆಂಪ್ಲಿಗೋದಿಂದ ನಮಗೆ ಸಿಗ್ತೈತೆ. ಇದನ್ನು ನಾವು ಯಾವ ಟೈಮಲ್ಲಿ ಸಿಂಪಡಣೆ ಮಾಡ್ಬೇಕಪ್ಪ ಅಂತ ಹೇಳಂದ್ರೆ ಕಾಯಿ ಕಟ್ಟುವ ಹಂತ, ಅಂದ್ರೆ 50ರಿಂದ 55 ದಿನಗಳಲ್ಲಿ ನಾವು ಸೋಯಾಬೀನ್ ಬೆಳೆಗೆ ಆಂಪ್ಲಿಗೋವನ್ನ ನಾವು ಸಿಂಪಡಣೆ ಮಾಡಬೇಕು. 1 ಎಕರೆಗೆ 80 ಮಿಲಿ ಅಥವಾ 80ರಿಂದ 100 ಮಿಲಿ ಹಾಕೊಂಡ್ರು ಓಕೆ. 80 ಮಿಲಿ ಏನಂತ ಹೇಳಂದ್ರ ಕಂಪನಿಯ ರೆಕಮೆಂಡೇಶನ್ ಇರೋದ್ರಿಂದ ನಾವು 80 ಮಿಲಿಯನ್ನ ರೆಕಮೆಂಡ್ ಮಾಡ್ತಾ ಇದ್ದೀವಿ. ಸೊ ಆ 80 ಮಿಲಿಯನ್ನು ಸಿಂಪಡಣೆ ಮಾಡಿದ್ರೆ ಬಹಳ ಒಳ್ಳೆಯ ಒಂದು ಇಳುವರಿಯನ್ನ ತಗೊಳಕ್ಕೆ ಸಾಧ್ಯ ಆಗ್ತೈತೆ. ಅದ್ರ ಸಲುವಾಗಿ ನಾವು ಹೇಳ್ತೀವಿ, ಎಂಪ್ಲಿಗೋ ಸಿಂಪಡಣೆ ಮಾಡೋದ್ರಿಂದ ಒಂದರ ಶಕ್ತಿ ಮೂರರ ಮುಕ್ತಿ ಅಂತ ಹೇಳಿ. ಎಂಪ್ಲಿಗೋ ಸಿಂಪಡಣೆ ಮಾಡಿ ಒಂದರ ಶಕ್ತಿ ಮತ್ತು ಮೂರರಿಂದ ಮುಕ್ತಿ ಪಡೆಯಿರಿ, ಅಂದ್ರೆ ಮೊಟ್ಟೆ, ಚಿಟ್ಟೆ ಮತ್ತು ಹುಳುಗಳಿಂದ ಮುಕ್ತಿ ಪಡೆಯಬಹುದು. ಸೊ ಇಲ್ಲಿ ನೀವು ನೋಡ್ಬೋದು ಏನಂತ ಹೇಳಂದ್ರೆ ಸಿಂಜೆಂಟಾ ಪದ್ಧತಿಯಿಂದ ನಾವು ಸಿಂಪಡಣೆ ಮಾಡಿರ್ತಕ್ಕಂಥ ಸೋಯಾಬೀನ್ ಬೆಳೆಯಲ್ಲಿ ನಾವು ಬೆಳೆಯ ಕಾಯಿಗಳನ್ನು ಕೂಡ ನೀವು ನೋಡ್ಬೋದು. ಒಳ್ಳೆಯ ಕಾಯಿಗಳು, ಆಮೇಲೆ ಗಟ್ಟಿಯಾದ ಕಾಯಿಗಳು, ಕಾಯಿಗಳಲ್ಲೂ ಕೂಡ ಎಲ್ಲಾ ಕಾಯಿಗಳಲ್ಲೂ ಕೂಡ ಏನಂತ ಹೇಳಂದ್ರ ಕಾಳುಗಳು ತುಂಬಿರ್ತಕ್ಕಂಥದ್ದು, ಆಮೇಲೆ ಕಾಳುಗಳ ಗಟ್ಟಿಯಾಗಿರ್ತಕ್ಕಂಥ ಕಾಳುಗಳನ್ನು ನೀವು ಇಲ್ಲಿ ನೋಡ್ಬೋದು. ಹೆಚ್ಚು ಹೊಂದಾಣಿಕೆ ಆಗಿರ್ತೈತಿ, ಹೆಚ್ಚು ಪರಿಣಾಮ, ಹೆಚ್ಚು ಹೊಂದಾಣಿಕೆ, ಹೆಚ್ಚು ಪರಿಣಾಮ. ಎವಿಸೆಂಟ್ ಮತ್ತು ಆಂಪ್ಲಿಗೋ, ಎವಿಸೆಂಟ್ ಮತ್ತು ಆಂಪ್ಲಿಗೋ ಸಿಂಪಡಣೆ ಮಾಡೋದ್ರಿಂದ ಏನಂತ ಹೇಳಂದ್ರ ನಮಗ್ ಜಾಸ್ತಿ ಹೊಂದಾಣಿಕೆ ಆಗಿ ಮತ್ತೆ ಹೆಚ್ಚಿನ ಪರಿಣಾಮ ನೀವು ಅಲ್ಲೇ ತೂಕದಲ್ಲಿ ನೀವು ನೋಡ್ಬೋದು ಎಷ್ಟು ಪರಿಣಾಮಕಾರಿಯಾಗಿ ಇದು ತೂಕ ಜಾಸ್ತಿ ಬಂದೈತೆ. ಮತ್ತು ಬೇರೆ ಪದ್ಧತಿಯಲ್ಲಿ ಸಿಂಪಡಣೆ ಮಾಡಿರ್ತಕ್ಕಂಥ ಉತ್ಪನ್ನಗಳಲ್ಲಿ ನಮಗೆ ಕಡಿಮೆ ತೂಕ ಬಂದೈತೆ. ಸೊ ಇದರಿಂದ ಏನಂತ ಹೇಳಂದ್ರೆ ಸಿಂಜೆಂಟಾ ಪದ್ಧತಿಯಲ್ಲಿ ಸಿಂಪಡಣೆ ಮಾಡೋದ್ರಿಂದ ನಮಗೆ ಹೆಚ್ಚಿನ ಇಳುವರಿಯನ್ನ ಸೋಯಾಬೀನ್ ಬೆಳೆಯಲ್ಲಿ ತಗೊಳಕ್ಕೆ ಸಾಧ್ಯ ಐತಿ. ಸೊ ನಾವು <clears throat> Syngenta ಪದ್ಧತಿಯಿಂದ ಉತ್ಪನ್ನಗಳನ್ನ ನಾವು ಸಿಂಪಡಣೆ ಮಾಡೋದ್ರಿಂದ ನಮಗೆ ಹೆಚ್ಚು ಹೆಚ್ಚು ಗಟ್ಟಿ ಕಾಳುಗಳು ಮತ್ತು ಅಧಿಕ ತೂಕವನ್ನ ನಾವು ಪಡೆಯೋದಕ್ಕೆ ಸಾಧ್ಯ ಐತಿ. ಅದು ಎಷ್ಟು ಸಾಧ್ಯ ಐತಪ್ಪ ಅಂತ ಹೇಳಂದ್ರೆ ಸುಮಾರು 10% ವರೆಗೂ ನಾವು ಗಟ್ಟಿಯಾದ ಕಾಳುಗಳು ಮತ್ತು ಅಧಿಕ ಇಳುವರಿಯನ್ನು ತಗೊಳ್ತಕ್ಕಂಥ ಚಾನ್ಸಸ್ ಜಾಸ್ತಿ ಇರ್ತವೆ. ಸೊ ಅದಕ್ಕಾಗಿ ಏನಂತ ಹೇಳಂದ್ರೆ ಯಾವಾಗ್ಲೂ ನಾವು ಸೋಯಾಬೀನ್ ಬೆಳೆಯಲ್ಲಿ ಮೊದಲೇ ಹಂತದಲ್ಲಿ ನಾವು ಏನು 20ರಿಂದ 25 ದಿನಗಳಲ್ಲಿ ಅಲಿಕಾ, ಆಮೇಲೆ ಕಳೆಗಳಿಗೆ ಫ್ಯೂಜಿಪ್ಲೆಕ್ಸ್, ಆಮೇಲೆ ಎವಿಸೆಂಟು ಮತ್ತು ಆಂಪ್ಲಿಗೋ, ಈ 4 ಉತ್ಪನ್ನಗಳನ್ನ ನಾವು ಸರಿಯಾದ ಸಮಯದಲ್ಲಿ ಸರಿಯಾದ ಡೋಸ್ ಮುಖಾಂತರ ನಾವು ಸಿಂಪಡಣೆ ಮಾಡಿದ್ದೇ ಆದ್ರೆ ನಮಗೆ ಮಿನಿಮಮ್ ಏನಿಲ್ಲ ಅಂತಂದ್ರು ನಮಗೆ 10% ವರೆಗೂ ಇಳುವರಿಯನ್ನ ನಾವು ಜಾಸ್ತಿ ತಗೊಳ್ಳಕ್ಕೆ ಸಿಂಜೆಂಟಾ ಪದ್ಧತಿಯಿಂದ ಸಾಧ್ಯ ಐತೆ ಅಂತ ನಾನು ಈ ಮೂಲಕ ಹೇಳಲು ಇಚ್ಛಿಸುತ್ತೇನೆ.
ಅದ್ರ ಸಲುವಾಗಿ ನಾವು ಹೇಳ್ತೀವಿ ಏನಂತ ಅಂದ್ರೆ ಬಂಗಾರದಂತ ನಾವು ಇಳುವರಿಯನ್ನ ತಗೋಬೇಕಪ್ಪ ಅಂತ ಹೇಳಂದ್ರೆ ನಾವು ಹೂಗಳ ಟೈಮಲ್ಲಿ ಎವಿಸೆಂಟ್ ಅನ್ನ ಸಿಂಪಡಣೆ ಮಾಡ್ಬೇಕು ಮತ್ತು ಅಧಿಕ ತೂಕ ಮತ್ತು ಗಟ್ಟಿ ಕಾಳುಗಳನ್ನ ನಾವು ಪಡಿಬೇಕಪ್ಪ ಅಂತ ಹೇಳಂದ್ರೆ ನಾವು ಎಂಪ್ಲಿಗೋವನ್ನ ನಾವು ಕಾಳು ಕಟ್ಟುವ ಸಮಯದಲ್ಲಿ ನಾವು ಎಂಪ್ಲಿಗೋವನ್ನ ಸಿಂಪಡಣೆ ಮಾಡಿದೀವಿ ಅಂತ ಹೇಳಂದ್ರೆ ನಾವು ಸೋಯಾಬೀನ್ ಅನ್ನ ಬಂಗಾರದಂತ ಇಳುವರಿಯನ್ನ ನಾವು ಸೋಯಾಬೀನ್ ಬೆಳೆಯಲ್ಲಿ ತಗೊಳಕ್ಕೆ ಸಾಧ್ಯ ಐತಿ. ಸೊ ನಮ್ಮ ಸೋಯಾಬೀನ್ ಬೆಳೆಯಲ್ಲಿ ಯಾವಾಗಾದ್ರೂ ಅತಿವೃಷ್ಟಿ ಮತ್ತು ಅನಾವೃಷ್ಟಿ ಸಂಭವದಲ್ಲಿ ನಮಗೆ ಸೋಯಾಬೀನ್ ಬೆಳೆಯಲ್ಲಿ ಜಾಸ್ತಿ ಮಳೆ ಆಗ್ಲಿಲ್ಲ, ನಮಗೆ 15, 20, 30 ದಿನ ತನಕ ನಮಗೆ ಮಳೆ ಬರ್ಲೇ ಇರ್ಲಿಲ್ಲ ಅಂತ ಹೇಳಂದ್ರ ಅಂತ ಸಮಯದಲ್ಲಿ ಕ್ವಾಂಟಿಸ್ ಅಂತಕ್ಕಂತ ಒಂದು ಉತ್ಪನ್ನ, ಇದು ಉತ್ಪನ್ನ ಯಾವ ತರ ಕೆಲಸ ಮಾಡ್ತಾವಪ್ಪ ಅಂತ ಹೇಳಂದ್ರೆ ನಮಗೆ ಅಧಿಕ ಶಾಖದ ಒತ್ತಡವನ್ನ ಇದು ರಕ್ಷಿಸ್ತೈತೆ. ನಮಗೆ ನಡುವು ಬಹಳ ದಿನವರೆಗೂ ನಿಯಂತ್ರಣ ಏನು ಮಳೆ ಬರ್ದೇ ಇರ್ತಂತೇಳಂದ್ರೆ ಮತ್ತೆ ಆ ಟೈಮಲ್ಲಿ ಹೂಗಳು ಇದ್ದು ಮಳೆ ಬರ್ಲಿಲ್ಲ ಅಂತ ಹೇಳಂದ್ರೆ ಅಂತ ಟೈಮಲ್ಲಿ ನಾವು ಕ್ವಾಂಟಿಸ್ ಅನ್ನ ಸಿಂಪಡಣೆ ಮಾಡಿ ನಾವು ಹೂಗಳನ್ನ ರಕ್ಷಿಸ್ಕೊಳ್ಳಕ್ಕೆ ಇದು ಸಾಧ್ಯ ಆಗ್ತೈತೆ. ಈ ಕ್ವಾಂಟಿಸ್ ಅಲ್ಲಿ ನಮಗೆ ಸುಮಾರು ಮೈಕ್ರೋನ್ಯೂಟ್ರಿಯೆಂಟ್ ಲಘು ಪೋಷಕಾಂಶಗಳು ಮತ್ತು NPK ಸಾರಜನಕ, ರಂಜಕ, ಗಂಧಕವನ್ನ ಇದು ಹೊಂದೈತೆ. ಸೊ ಇದನ್ನ ನಾವು 1 ಎಕರೆಗೆ 40 ಮಿಲಿ ಹಂಗೆ ನಾವು ಇದನ್ನ ಸಿಂಪಡಣೆ ಮಾಡಬೇಕು. ನೀವು ಯಾವ್ದಾದ್ರೂ ಕೀಟನಾಶಕ ಮತ್ತು ಶಿಲೀಂಧ್ರನಾಶಕ ಜೊತೆಗೆ ಇದನ್ನು ನೀವು ಸಿಂಪಡಣೆ ಮಾಡಿಸಿಕೊಂಡು ಇದನ್ನು ಕ್ವಾಂಟಿಸ್ ಅನ್ನು ನಾವು ಸೋಯಾಬೀನ್ ಬೆಳೆಗೆ ಸಿಂಪಡಣೆ ಮಾಡಬಹುದು. ಯಾವುದೇ ತರ ಅಡ್ಡ ಪರಿಣಾಮಗಳು ಇರೋದಿಲ್ಲ. ಇದರಿಂದನೂ ಕೂಡ ಏನಂತ ಹೇಳಂದ್ರೆ ನಾವು ಕ್ವಾಂಟಿಸ್ದಿಂದನೂ ನಾವು ಒಳ್ಳೆಯ ಇಳುವರಿಯನ್ನ ತಗೊಳಕ್ಕೆ ಸಾಧ್ಯ ಐತಿ. ಇದು ಏನಂತ ಹೇಳಂದ್ರ ಸಂಕ್ಷಿಪ್ತವಾಗಿ ನಾವು ಸೋಯಾಬೀನ್ ಬೆಳೆಯಲ್ಲಿ ಬರ್ತಕ್ಕಂತ ಕೀಟಗಳು ಮತ್ತು ಕಳೆಗಳಿಗೆ ಇರ್ತಕ್ಕಂಥ ಸಿಂಜೆಂಟಾದ ಒಂದು ಸಂಕ್ಷಿಪ್ತವಾದ ಮಾಹಿತಿ. ರೈತರಿಗೆ ನಿಮಗೆಲ್ರಿಗೂ ಗೊತ್ತಿರುವ ಹಾಗೆ ಕ್ರಾಪ್ ವೈಸ್ ಗ್ರೋವರ್ ಅಪ್ಲಿಕೇಶನ್ ಅನ್ನ ನೀವು ಎಲ್ರು ಇದನ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಇದರಿಂದ ನಿಮಗೆ ಬಹಳಷ್ಟು ಉಪಯೋಗಗಳಿದಾವೆ. ನೀವು ಯಾವುದೇ ಸಿಂಜೆಂಟ ಉತ್ಪನ್ನವನ್ನ ನೀವು ಖರೀದಿ ಮಾಡಿದ್ಮೇಲೆ ನೀವು ಕ್ರಾಪ್ ವೈಸ್ ಗ್ರೋವರ್ ಅಪ್ಲಿಕೇಶನ್ ಮುಖಾಂತರ ನೀವು ಸ್ಕ್ಯಾನ್ ಮಾಡಿದ್ರೆ ನಿಮಗೆ ಪಾಯಿಂಟ್ಸ್ಗಳು ಸಿಗ್ತೈತವೆ. ಆಮೇಲೆ ನಾವು ಗ್ರೋವರ್ ಲಕ್ಕಿ ಡ್ರಾ ಅಂತ ಮಾಡ್ತಿರ್ತೀವಿ ಒಂದು ತಿಂಗಳಿಗೆ ಒಂದೊಂದ್ ಸಾರಿ. ಸೊ ಆ ಟೈಮಲ್ಲೂ ಕೂಡ ಏನಂತ ಹೇಳಂದ್ರೆ ನೀವು ಯಾರು ಲಕ್ಕಿ ಇರ್ತಕ್ಕಂಥ ರೈತರಿಗೆ ನಮ್ ಕಡೆಯಿಂದ ಸಿಂಜೆಂಟಾ ಕಂಪನಿ ಕಡೆಯಿಂದ ಏನಂತ ಹೇಳಂದ್ರೆ ಒಂದಿಷ್ಟು ಬಹುಮಾನಗಳನ್ನು ಕೂಡ ಗೆಲ್ಲುವ ಅವಕಾಶ ಇರ್ತೈತೆ. ಅದ್ರ ಜೊತೆಗೆ ನಿಮಗೆ ಕ್ರಾಪ್ ಡಾಕ್ಟರ್ ಪ್ರೋಗ್ರಾಮ್ ಅಂದ್ರೆ ನೀವು ಈಗ ಸೋಯಾಬೀನ್ ಬೆಳೆಯಲ್ಲಿ ಸೋಯಾಬೀನ್ ಬಿತ್ತನೆ ಮಾಡಿರ್ತಕ್ಕಂಥ ದಿನಾಂಕವನ್ನು ನೀವು ಈ ಅಪ್ಲಿಕೇಶನ್ ಅಲ್ಲಿ ನಮೂದಿಸಿದ್ರೆ ಸಾಕು, ಮುಂದೆ ಯಾವ ಸಿಂಪರಣೆಯನ್ನ ಯಾವ ಉತ್ಪನ್ನವನ್ನ ಯಾವ ಸಮಯದಲ್ಲಿ ನೀವು ಸಿಂಪರಣೆ ಮಾಡ್ಬೇಕಂತಕ್ಕಂಥದ್ರ ಬಗ್ಗೆ ಅದು ನಿಮಗೆ ಮಾಹಿತಿಯನ್ನು ಕೊಡ್ತೈತೆ. ಇದರಿಂದ ನೀವು ಸಿಂಜೆಂಟಾ ಪದ್ಧತಿಯಲ್ಲಿ ನೀವು ಬೆಳೆಯನ್ನ ಬೆಳೆಯಲಿಕ್ಕೆ ಇದು ಬಹಳಷ್ಟು ಸಹಾಯ ಮಾಡ್ತೈತೆ. ಅದ್ರ ಜೊತೆಗೆ ಸಿಂಜೆಂಟಾ ಉತ್ಪನ್ನಗಳ ಜೆನ್ಯೂನಿಟಿಯನ್ನ ನೀವು ಕಂಡುಹಿಡಿಯೋದಕ್ಕೆ ಇದು ಸಹಾಯ ಮಾಡ್ತೈತೆ. ಯಾವ್ದಾದ್ರು ಡೂಪ್ಲಿಕೇಟ್ ಉತ್ಪನ್ನಗಳು ಇದ್ದು ಅಂತೇಳಂದ್ರೆ ನೀವು ಇದ್ರ ಮುಖಾಂತರ ನೀವು ಸ್ಕ್ಯಾನ್ ಮಾಡಿದ್ರೆ ನಿಮಗೆ ಗೊತ್ತಾಗ್ತೈತೆ. ಸಿಂಜೆಂಟಾ ಉತ್ಪನ್ನಗಳ ಒರಿಜಿನಲ್ ಉತ್ಪನ್ನಗಳನ್ನ ನೀವು ನೋಡೋದಕ್ಕೆ ಇದು ಬಹಳಷ್ಟು ಸಹಾಯ ಮಾಡ್ತೈತೆ. ಅದ್ರ ಸಲುವಾಗಿ ನಮ್ಮ ಕಡೆಯಿಂದ ನಿಮಗೆ ಎಲ್ರಿಗೂ ಏನು ರಿಕ್ವೆಸ್ಟ್ ಏನಂತ ಹೇಳಂದ್ರೆ, ಎಲ್ರು ಕ್ರಾಪ್ ವೈಸ್ ಗ್ರೋವರ್ ಅಪ್ಲಿಕೇಶನ್ ಅನ್ನ ನೀವು ಡೌನ್ಲೋಡ್ ಮಾಡ್ಕೊಳ್ಳಿ. ಆಮೇಲೆ ಅಲ್ಲಿ ಬರ್ತಕ್ಕಂಥ ಮಾಹಿತಿಯನ್ನ ನೀವು ಅದನ್ನ ಚೆನ್ನಾಗಿ ಅದನ್ನ ಯೂಸ್ ಮಾಡ್ಕೊಳ್ಳಿ ಅಂತ ನಾನು ಹೇಳ್ತಾ ಇದ್ದೀನಿ. ಧನ್ಯವಾದಗಳು ರೈತರಿಗೆ. ಸೊ ನಿಮಗೆ ಒಂದು ನಿಮಿಷದ ಕಾಲಾವಧಿವರೆಗೂ ಯಾವುದಾದರೂ ನಿಮಗೆ ಪ್ರಶ್ನೆಗಳಿದ್ರೆ ನಾವು ಮುಂದಿನ ಒಂದು ನಿಮಿಷಗಳವರೆಗೆ ನಿಮ್ಮ ಪ್ರಶ್ನೆಗಳಿಗೆ ಉತ್ತರಿಸಲು ನಾವು ಪ್ರಯತ್ನ ಪಡ್ತಾ ಇದ್ದೀವಿ.
ಧನ್ಯವಾದಗಳು.
ನಿಮಗೆ ಯಾವುದೇ ತರ ಈ ಸೋಯಾಬೀನ್ ಬೆಳೆಯಲ್ಲಿ ನಿಮಗೆ ಯಾವುದಾದರೂ ಪ್ರಶ್ನೆಗಳನ್ನ ನೀವು ಇದ್ರೆ ನೀವು ಕಮೆಂಟ್ ಮೂಲಕ ನಮಗೆ ತಿಳಿಸಬಹುದು. ನಾವು ಕೂಡ ಏನಂತ ಹೇಳಂದ್ರೆ ಅದಕ್ಕೆ ಉತ್ತರವನ್ನ ಕೊಡೋದಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಓಕೆ, ಸಿಂಜೆಂಟಾ ಎಲ್ಲ ರೈತ ಬಾಂಧವರಿಗೂ ಈ ಸಿಂಜೆಂಟಾ ಲೈವ್ ಸೆಷನ್ಗೆ ಎಲ್ಲ ಜಾಯಿನ್ ಆಗಿದ್ದಕ್ಕೆ ಮತ್ತು ಸಂಕ್ಷಿಪ್ತವಾಗಿ ಕಳೆದ 20 ನಿಮಿಷಗಳವರೆಗೂ ಈ ಮಾಹಿತಿಯನ್ನ ನಿಮ್ಮ ಜೊತೆ ಹಂಚಿಕೊಂಡಿದ್ದಕ್ಕಾಗಿ ಹಂಚ್ಕೊಂಡಿದ್ದೀವಿ. ಅದಕ್ಕೆ ರೈತರಿಗೆ ಎಲ್ರಿಗೂ ಏನಂತ ಹೇಳಂದ್ರೆ ನಾವು ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀವಿ. ನಮಸ್ಕಾರ.
ನಮಸ್ಕಾರ.